You have created great memories and I am looking forward to cherish more and grow for together.
உன் கூடவே பிறக்கணும், உன் கூடவே பிறக்கணும், உன் கூடவே பிறக்கணும்.
Hi friends, ಎಲ್ಲರೂ ಹೇಗಿದ್ದೀರಾ? Welcome back to Sujivishnuvlogs. ಇದು ಸಂಡೇ ಲಾಗ್ ಆಗಿರುತ್ತೆ. ಸಂಡೇ ಬಂದು ನಮ್ಮ ನಾದಿನಿಯವ್ರ ಮನೆಗೆ ಹೋಗಿದ್ರಿ. ಅಲ್ಲಿ ನಾದಿನಿ ಮಗಳು ಬರ್ತಡೇ ಸೆಲೆಬ್ರೇಷನ್ ಆಗಿತ್ತು. ಐರನ್ ಮಾಡ್ತಾ ಇದ್ದಾಳಲ್ಲ ಈ ಹುಡುಗಿನೇ ಬರ್ತಡೇ, ನೇಹಶ್ರೀ ಅಂತ ಹೆಸರು. ಇನ್ನು ಅಲ್ಲಿ ಹೋಗಿದ್ರಿ. ಈ ವಿಡಿಯೋದಲ್ಲಿ ಬಿರಿಯಾನಿ ಕೂಡ ಮಾಡಿದ್ದೀನಿ. ಬಿರಿಯಾನಿ ಮತ್ತು ಡ್ಯಾನ್ಸ್ ಎಲ್ಲ ಇರುತ್ತೆ, ಫುಲ್ ಎಂಟರ್ಟೈನ್ಮೆಂಟ್ ಇರುತ್ತೆ. 3 kg ಆಗೋಷ್ಟು ಬಿರಿಯಾನಿ ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಿರ ಎಂಡ್ವರೆಗೂ ನೋಡಿ. ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಅಲ್ಲಿ ಬಂದಾಗಿಂದ ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಆಗಿದೆ, ವಾಯ್ಸ್ ಸ್ವಲ್ಪ ಚೆನ್ನಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಏನು ತಿಳ್ಕೊಬೇಡಿ. ನಾ ಅವ್ರ ಮನೆಯೆಲ್ಲ ವೀಡಿಯೋ ಮಾಡ್ತಾಯಿದ್ದೀನಿ. ಅವ್ರಿಗಿಬ್ಬರು ಮಕ್ಕಳು ಅಂತ ಹೇಳಿದ್ನಲ್ಲ, ಇವರಿಬ್ಬರೇ ಮಧುಶ್ರೀ, ನೇಹಶ್ರೀ ಅಂತ ಹೇಳ್ಬಿಟ್ಟು. ಈ ಹುಡುಗ ಬಂದು ನಮ್ಮ ನಾದಿನಿಯವರ ಮೈದ ಮಗ, ಅಮೆಝನ್ಗೆ ಕೂಡ ಸೆಲೆಕ್ಟ್ ಆಗಿದ್ದಾನೆ. ತುಂಬ ಕ್ಯೂಟಾಗಿದ್ದಾನೆ, ಸೈಲೆಂಟಾಗಿರ್ತಾನೆ, ಯಾರ ಹತ್ರ ಎಲ್ಲ ಯಾರ ಹತ್ರ ಹೋಗ್ತಾನೆ, ಅಳೋದೇ ಇಲ್ಲ. ಅವ್ರ ಅಪ್ಪ ಅಮ್ಮ ಎಲ್ಲ ಅಂದರೂ ಕೂಡ ಕೇಳಲ್ಲ, ಅಷ್ಟು ಸೈಲೆಂಟಾಗಿರ್ತಾನೆ. ಇನ್ನು ಮೇಲೆ ತೋರಿಸ್ತಾ ಇದ್ದೀನಿ ವ್ಯೂ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಇವ್ರ ಮನೆ ಹತ್ರ ದೇವಸ್ಥಾನ ಎಲ್ಲ ಇದೆ, ನಮ್ಮ ಪಕ್ಕದಲ್ಲೇ ಪಾರ್ಕು, ಕೆರೆ ಎಲ್ಲ ಇದೆ, ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿ ಹೋದಾಗೆಲ್ಲ ಪಾರ್ಕ್ಗೆಲ್ಲ ಹೋಗ್ತಾ ಇರ್ತೀರಿ. ಈ ಸರಿ ಹೋಗೋಕ್ಕಾಗಿಲ್ಲ, ಮಳೆ ಬಂದ್ಬಿಡ್ತು ಸಾಯಂಕಾಲ, ಇನ್ನು ಹೋಗೋಕ್ಕಾಗಿಲ್ಲ. ಸುಮ್ಮನೆ ಹಂಗೆ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಇನ್ನು ಹೆಂಗೆ ಟೈಮ್ ಹೋಯ್ತು ಅಂತಲೇ ಗೊತ್ತಿಲ್ಲ. ನಾವು ಬೆಳಗ್ಗೆನೇ 8 ಗಂಟೆಗೆ ಹೋದ್ರಿ, ಅಲ್ಲಿ ಹೋಗೋಷ್ಟರಲ್ಲಿ 9 ಗಂಟೆ ಆಯಿತು. ಇನ್ನು ಬರ್ತಡೇ ಇತ್ತಲ್ವ, ಸಂಜೆವರೆಗೂ ಅಲ್ಲೇ ಇದ್ಬಿಟ್ಟು ಸೋಮವಾರ ಬೆಳಗ್ಗೆ ಬಂದ್ರಿ ನಮ್ಮ ಮನೆಗೆ. ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋದಲ್ಲಿ ಡ್ಯಾನ್ಸ್ ಎಲ್ಲ ಆಡಿದಿರಿ ಎಲ್ಲರೂ, ಮತ್ತು ಎಂಟರ್ಟೈನ್ಮೆಂಟ್ ಫುಲ್ ಕಾಮಿಡಿ, ನಗ್ದು ನಗ್ದು ನಮಗಂತೂ ಹೊಟ್ಟೆನೇ ನೋವು ಬಂದ್ಬಿಡ್ತು. ಇವನು ಬಂದು ಅಮೆಝನ್ಗೆ ಸೆಲೆಕ್ಟ್ ಆಗಿದ್ದಾನೆ ಆ್ಯಡ್ಸ್ಗೆ. ಈ ಲಿಂಕು ಕೂಡ ಕೊಟ್ಟಿರ್ತೀನಿ ನೋಡಿ, ಚೆಕ್ ಮಾಡಿ ಒಂದ್ಸರಿ. ಇನ್ನು ಬಿರಿಯಾನಿಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಇನ್ನು ನಾನು ನಮ್ಮ ಹಸ್ಬೆಂಡು ಸೇರಿಕೊಂಡು ಬಿರಿಯಾನಿ ಮಾಡ್ತಾಯಿದ್ದೀರಿ. ಇದಕ್ಕೆ 1.5 kg ಈರುಳ್ಳಿ, 1 kg tomato, ಕೊತ್ತಂಬರಿ ಒಂದು ಅರ್ಧ ಕಟ್ಟು, ಪುದೀನ ಒಂದು ಅರ್ಧ ಕಟ್ಟು, ಹಸಿಮೆಣ್ಸಿನ್ಕಾಯಿ ಒಂದು 10, ಶುಂಠಿ ಬೆಳ್ಳುಳ್ಳಿ ಒಂದು 1/4 kg ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. 3 kg chicken, 4 kg ಅಕ್ಕಿ ಹಾಕಿ ಮಾಡ್ತಾಯಿರೋದು. ಒಂದೇ ಸರಿ ಹಾಕಿ ಮಾಡಿಬಿಡ್ತಾಯಿದ್ದಾರೆ, ಹತ್ತೆಸ್ರು ಅಂತಾರಲ್ಲ ಆ ಥರ. ಇವಾಗ ದೊಡ್ಡ ಪಾತ್ರೆ ಇಟ್ಕೊಂಡು, ಇದು ಒಂದು 8 kg ಬೇಯುತ್ತೆ ಇದರಲ್ಲಿ. ಅಷ್ಟು ದೊಡ್ಡ ಪಾತ್ರೆ ಇಟ್ಕೊಂಡು 1 ಲೀಟ್ರ್ ಎಣ್ಣೆ ಹಾಕ್ಕೊಂಡಿದ್ದೀನಿ, ಗೋಲ್ಡ್ ವಿನ್ನರ್ ಎಣ್ಣೆ. ಎಣ್ಣೆ ಹಾಕಿ ಎಣ್ಣೆ ಕಾದ ನಂತರ ಸ್ಪೈಸಸ್ ಎಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ. ಪಲಾವ್ ಎಲೆ, ಸೋಂಪು, ಚಕ್ಕೆ, ಏಲಕ್ಕಿ, ಲವಂಗ, ಆಮೇಲೆ ಮರಾಠಿ ಮೊಗ್ಗು, ಇದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಇವಾಗ ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿನ ಸೇರಿಸ್ಕೊಂಡು ಈರುಳ್ಳಿ ಎಲ್ಲ ಫ್ರೈ ಆಗಬೇಕು, ಸ್ವಲ್ಪ ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಬೇಕು. ಹಸಿಮೆಣ್ಸಿನ್ಕಾಯಿನ ಕೂಡ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿದ್ರೆ ಬೇಗನೆ ಫ್ರೈ ಬ್ರೌನ್ ಕಲರ್ ಆಗುತ್ತೆ. ಇನ್ನು ನಮ್ಮ ಹಸ್ಬೆಂಡೇ ಎಲ್ಲ ಮಿಕ್ಸ್ ಮಾಡ್ತಾಯಿದ್ರು. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಕೂಡ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದಾರೆ.
ಸ್ವಲ್ಪ ಫ್ರೈ ಆದಮೇಲೆ ಟೊಮಟನೂ ಸೇರಿಸ್ಕೊಂಡು ಟೊಮಟೊ ಎಲ್ಲ ಸ್ವಲ್ಪ ಸಾಫ್ಟ್ ಆಗಬೇಕು. ಇವಾಗ ಕೊತ್ತಂಬರಿ, ಪುದೀನ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿನ ರುಬ್ಬಿಕೊಂಡಿದ್ದೆ. ಈ ಥರ ರುಬ್ಬಿ ಹಾಕೋದ್ರಿಂದ ತುಂಬಾ ಟೇಸ್ಟ್ ಇರುತ್ತೆ. ಇನ್ನು ಚಿಕನ್ ಎಲ್ಲ 3 ಕೆಜಿ ಚಿಕನ್ ನಮ್ಮ ನಾದಿನಿ ಎಲ್ಲ ತೊಳೆದು ಕೊಟ್ಟಿದ್ದರು. ಚಿಕನ್ನ ಕೂಡ ಸೇರಿಸ್ಕೊಂಡು ಚಿಕನ್ಗೆಲ್ಲ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ಫ್ರೈ ಮಾಡ್ಕೊಬೇಕು. ಇದಕ್ಕೆ ಅರಿಶಿನ ಪುಡಿ, ಉಪ್ಪು, ಬಿರಿಯಾನಿ ಮಸಾಲ ಒಂದೆರಡು ಪ್ಯಾಕೆಟು, ಚಿಕನ್ ಮಸಾಲ ಒಂದು ಪ್ಯಾಕೆಟು, ಖಾರದ ಪುಡಿ ಒಂದು ಅರ್ಧ ಪ್ಯಾಕೆಟು, ಧನಿಯಾ ಪುಡಿ ಒಂದು ಅರ್ಧ ಪ್ಯಾಕೆಟು, ಎಲ್ಲ ಒಂದು ಅಂದಾಜು ಮೇಲೆ ಹಾಕ್ತಾಯಿದ್ದೀರಿ. ಈ ಥರ ಮಾಡೋ ಬಿರಿಯಾನಿ ಟೇಸ್ಟಾಗಿರುತ್ತೆ. ನಾವು ಅಳತೆ ಅಳತೆ ಪ್ರಕಾರ ಮಾಡೋದೇ ನೋಡಿ, ಅದೇ ಬೇರೆ ಥರ ಟೇಸ್ಟ್ ಇರುತ್ತೆ. ಈ ಥರ ಮಾಡಿ ನೋಡಿ, ತುಂಬಾ ಟೇಸ್ಟಾಗಿರುತ್ತೆ. ಅದು ನಾವು ಎಲ್ಲ ಇರುವಾಗ ಮಾಡ್ತೀವಲ್ಲ, ಅದೇ ಬೇರೆ ಥರ ಡಿಫ್ರೆಂಟಾಗಿ ಟೇಸ್ಟ್ ಬಂದಿರುತ್ತೆ. ಇನ್ನು ಒಂದು ಪ್ಯಾಕೆಟ್ ಆಗೋಷ್ಟು ಅರ್ಧ ಲೀಟ್ರ್ ಮೊಸರು ಹಾಕ್ಕೊತಾ ಇದ್ದೀನಿ. ಮೊಸರೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಆ ಮಸಾಲೆ ಎಲ್ಲ ಚಿಕನ್ಗೆ ಚೆನ್ನಾಗಿ ಹಿಡಿಬೇಕು. ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಮಾಡಿ ಅದಕ್ಕೆ ಪುದೀನ, ಸ್ವಲ್ಪ ಕೊತ್ತಂಬರಿನೂ ಕಟ್ ಮಾಡಿರೋದು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಎಣ್ಣೆ ಬಿಟ್ಕೋಬೇಕು. ಈ ಥರ ಎಣ್ಣೆ ಬಂದಾದಮೇಲೆ ಇವಾಗ ನೀರು ಸೇರಿಸ್ಕೊತಾ ಇದ್ದೀನಿ. ನಾನು ಬಂದ್ಬಿಟ್ಟು 4 ಕೆಜಿ ಅಕ್ಕಿ ಅಂದರೆ ಗ್ಲಾಸ್ ಪ್ರಕಾರ ಹೇಳ್ತೀನಿ. 4 ಕೆಜಿ ಅಕ್ಕಿ ಅಂದರೆ 14 ಗ್ಲಾಸ್ ಅಕ್ಕಿ ಬರುತ್ತೆ. ಗ್ಲಾಸ್ ಅಕ್ಕಿಗೆ 28 ಗ್ಲಾಸ್ ನೀರು ಸೇರಿಸ್ಕೊಂಡಿದ್ದೀನಿ. ಅಕ್ಕಿನ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸಿಟ್ಟಿದ್ದೆ. ಇದು ಬಂದು ಪೊನ್ನಿ ರೈಸ್ ಅಕ್ಕಿ. ಈ ಅಕ್ಕಿಯಲ್ಲಿ ಮಾಡಿದ್ರು ತುಂಬಾ ಟೇಸ್ಟಾಗಿರುತ್ತೆ. ಇನ್ನು ನೀರೆಲ್ಲ ಕುದಿ ಬಂದಮೇಲೆ ಅಕ್ಕಿ ಹಾಕ್ಬಿಟ್ಟು ಲೆಮೆನು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಮುಚ್ಚಳ ಮುಚ್ಚಿಟ್ಬಿಟ್ಟು ಒಂದು 10 ನಿಮಿಷ ಬೇಯಿಸ್ಕೊಬೇಕು. ಹೈ ಫ್ಲೇಮಲ್ಲಿ ಸ್ವಲ್ಪ ನೋಡಿಕೊಂಡು ಬೇಯಿಸ್ಕೋಬೇಕು. ಇವಾಗ ನೋಡಿ ರೆಡಿ ಆಗಿದೆ. ಇವಾಗ ತುಪ್ಪ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ ಹಾಕಿ ಕೆಳಗಡೆ ಒಂದು ತವಾ ಇಟ್ಬಿಟ್ಟು ಇನ್ನೊಂದು 10 ನಿಮಿಷ ದಮ್ಗಿಟ್ರೆ ರೆಡಿ ಆಯಿತು. ಈ ಥರ ಮೇಲೆ ಏನಾದ್ರು ತೂಕ ಏನಾದ್ರು ಇಟ್ಬಿಟ್ಟು ಒಂದು 10 ನಿಮಿಷ ದಮ್ ಮಾಡಿಕೊಂಡ್ರೆ ರೆಡಿ ಆಯಿತು. ತುಂಬಾ ಟೇಸ್ಟಾಗಿತ್ತು. ಎಲ್ಲರೂ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ತಿಂತಾಯಿದ್ರು. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಇನ್ನೆಲ್ಲರೂ ಒಬ್ಬೊಬ್ಬರೇ ಬರ್ತಾಯಿದ್ರು. ರಿಲೇಷನ್ ಅವ್ರಿಗೆಲ್ಲ ಹೇಳಿದ್ರಲ್ಲ, ಎಲ್ಲರೂ ಬಂದು ಮಾತಾಡ್ಕೊಂಡಿದ್ರಿ. ಟೈಮ್ ಹೋಗಿದ್ದೇ ಗೊತ್ತಿಲ್ಲ. ಇನ್ನು ಸಾಯಂಕಾಲ ಆಯಿತು. ಇವಾಗ ಕೇಕ್ ಕೂಡ ಕಟ್ ಮಾಡ್ತಾಯಿದ್ದಾರೆ. ಇನ್ನು ಅವ್ರ ಫ್ಯಾಮ್ಲಿ ಎಲ್ಲ ಬಂದರು. ಎಲ್ಲರೂ ಕೆಳಗಡೆನೇ ಕುತ್ಕೊಂಡು ಕೇಕ್ ಕಟ್ ಮಾಡು, ಯಾವಾಗೂ ಟೇಬಲ್ ಮೇಲೆ ಬೇಡ ಅಂತ ಹೇಳ್ಬಿಟ್ಟು ಮೇಲೆ ಎಲ್ಲ ಬಲೂನ್ ಡೆಕೋರೇಷನ್ ಮಾಡಿದರು. ಕೆಳಗಡೆನೇ ಕುತ್ಕೊಂಡು ಕೇಕ್ ಕಟ್ ಮಾಡಿಬಿಟ್ಟು ಎಲ್ಲರಿಗೂ ತಿನ್ನಿಸ್ತಾಯಿದ್ರು. ತಿನ್ನಿಸ್ಬಿಟ್ಟು ಎಲ್ಲರ ಹತ್ರ ಆಶೀರ್ವಾದನ ತಗೊಂಡು ಇನ್ನು ಎಲ್ಲರೂ ಡ್ಯಾನ್ಸ್ ಆಡಿದ್ರು. ಡ್ಯಾನ್ಸ್ ಅಂತೂ ತುಂಬ ಚೆನ್ನಾಗಿ ಆಡ್ತಾರೆ ಎಲ್ಲರೂ. ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಇನ್ನು ನಮ್ಮ ಅಣ್ಣನೂ ಡ್ಯಾನ್ಸ್ ಆಡಿದ್ರು. ಅಂದರೆ ನಮ್ಮ ನಾದಿನಿ ಹಸ್ಬೆಂಡು ಅವರು ತುಂಬ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾರೆ. ನಮಗಂತೂ ನಗ್ದು ನಗ್ದು ಸಾಕಾಗೋಯ್ತು, ಅಷ್ಟು ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾರೆ.
Let me start. Wishing you a birthday filled with love, sister, and all things makes that happiest. Happy birthday to someone who has touched my heart so many ways.
ಸಮ್ಮನ
Many are days wonderful, you're my sister and one of my part in my life. Every moment with you is very every moment for me. And today we are celebrating just how incredible a true love.
For me. First listen.
I wish a great love, respect, honor, success and good health of life. I just want to know how much special place and in your heart you have created great memories, and I am looking forward to create more and grow for together. I know your secrets and everything in your part of your life. So I grade you wish you all the best and be good love with you.
உன் கூடவே பறக்கணா, உன் கூடவே பறக்கணா, உன் கூடவே பெருசா. நான் பார்த்தேன்.
ಇನ್ನು ಅವಳು ಅವ್ರ ಅಕ್ಕಗೋಸ್ಕರ ಏನು ಹಾಡು ಕೂಡ ಹಾಡಿದ್ಲು. ಸ್ಪೀಚ್ ಎಲ್ಲ ಆದಮೇಲೆ ಏನೋ ಇಂಗ್ಲೀಷಲ್ಲಿ ಸ್ಪೀಚ್ ಎಲ್ಲ ಕೊಟ್ಟಳು, ಹಾಡೆಲ್ಲ ಹಾಡ್ತಾಯಿದ್ಲು. ಅದಕ್ಕೆ ಅವರ ಅಪ್ಪ ಬಂದ್ಬಿಟ್ಟು ಅದು ಮಿಮಿಕ್ರಿ ಥರ ಮಾಡ್ತಾಯಿದ್ದಾರೆ, ಜೋರಾಗಿ ಹಾಡು ಅಂತೇಳ್ಬಿಟ್ಟು. ನೀವು ಉನ್ ಕೂಡವೇ ಪರುಕನು ಅಂದರೆ ತಮಿಳು ತೆಲುಗು ಅವ್ರು ಮಾತಾಡೋದು. ನಾವು ಮನೇಲಿ ತೆಲುಗು ತಮಿಳೆಲ್ಲ ಮಾತಾಡ್ತೀವಿ, ಎಲ್ಲ ಮಿಕ್ಸಿಂಗ್ ಮಾತಾಡ್ತಾ ಇರ್ತಾರೆ. ಇನ್ನು ಎಲ್ಲ ಡ್ಯಾನ್ಸ್ ಕೂಡ ಆಡ್ತಾಯಿದ್ರು. ಅದಕ್ಕೆ ಅವರು ಮಿಮಿಕ್ರಿ ಮಾಡ್ತಾಯಿದ್ರು. ನಮಗಂತೂ ನಗ್ದು ನಗ್ದು ಸಾಕಾಗೋಯ್ತು. ಇನ್ನೆಲ್ಲರೂ ಮಕ್ಕಳೆಲ್ಲ ಡ್ಯಾನ್ಸ್ ಆಡ್ತಾಯಿದ್ದಾರೆ ನೋಡಿ.
ಈ ವಿಡಿಯೋದಲ್ಲಿ ಡ್ಯಾನ್ಸ್ ಆಡಿರೋರೆಲ್ಲ ನಮ್ಮ ನಾದಿನಿ ಮಕ್ಕಳಿಬ್ಬರು, ನಮ್ಮ ಮೈದ ಮಕ್ಕಳು ಅಂದರೆ ನಮ್ಮ ವಾರ್ಗಿತ್ತಿ ಮಕ್ಕಳಿಬ್ಬರು, ವಾರ್ಗಿತ್ತಿ ನಮ್ಮ ಅಣ್ಣ, ಇಷ್ಟು ಜನನೇ ಆಡಿರೋದು ನಾನು ಶೇರ್ ಮಾಡಿದ್ದೀನಿ. ಇನ್ನು ನಮ್ಮ ನಾದಿನಿ ಅವ್ರ ರಿಲೇಷನ್ ಅವರೆಲ್ಲ ಆಡಿದ್ರು. ಅವ್ರಿಗೆಲ್ಲ ವೀಡಿಯೋ ಮುಂದೆ ಬರೋದು ಇಷ್ಟ ಆಗಲ್ಲ ಅಂತೇಳ್ಬಿಟ್ಟು ಅವ್ರು ಹಾಕಬೇಡ ಅಂತೇಳ್ಬಿಟ್ರು. ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ, ಒಬ್ಬೊಬ್ರಿಗೆ ಇಷ್ಟ ಆಗಲ್ವಲ್ಲ, ಅದಕ್ಕೆ ಸುಮ್ಮನೆ ಯಾಕೆ ಹಾಕೋದು ಅಂತೇಳ್ಬಿಟ್ಟು ನಾನು ಹಾಕೋಕ್ಕಾಗಿಲ್ಲ. ಇನ್ನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಪೂರ್ತಿಯಾಗಿ ನೋಡಿ. Thank you.